ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ವ್ಯಾಸಾಯ ವಾಸಾಯ ಕಾಳಿದಾಸಾಯ ನಮಃ. ಆಚಾರ್ಯ ಗುರು ಪರಂಪರಾಭ್ಯೋ ನಮಃ. ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮಚಂದ್ರ ಮಹಾರಾಜ್ ಕಿ, ಪವನಸುತ ಹನುಮಾನ್ ಕಿ, ಸೀತಾ ಮಾತಾ ಕಿ, ಗೋ ಮಾತಾ ಕಿ, ವೇದ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಮಾನವ ಜನ್ಮ ಸುಕೃತ ಕೋಟಿ ಲಭ್ಯವಾಗುವುದು. ಸುಕೃತ ಕೋಟಿ ಅಂದರೆ ತುಂಬ ತುಂಬ ವರ್ಷ ಜನ್ಮ ತಾಳಿ ತಾಳಿ ಸಿಗುವಂತಹ ಜನ್ಮಕ್ಕೆ, ಒಳ್ಳೆಯ ಜನ್ಮದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಿದ್ದರಿಂದ ಸಿಗುವುದಕ್ಕೆ ಸುಕೃತ ಅಂತ ಹೇಳುವುದು. ಅಂತಹ ಸುಕೃತವನ್ನು ಮಾಡಿರುವುದರಿಂದ, ಒಳ್ಳೆ ಒಳ್ಳೆ ಕೆಲಸವನ್ನು ಮಾಡಿರುವುದರಿಂದ ಈ ಒಂದು ಮಾನವ ಜನ್ಮ ನಮಗೆ ಸಿಗುತ್ತೆ. ಈ ಮಾನವ ಜನ್ಮ ಸಿಕ್ಕಿದ ಮೇಲೆ ಏನು ಮಾಡುದು? ಮಾನವ ಜನ್ಮ ಸಿಕ್ಕಿದ ಮೇಲೆ ಏನು ಮಾಡುವುದು ಅಂತ ಕೆಲವರಿಗೆ ಗೊತ್ತಿಲ್ಲ. ಅದನ್ನು ಒಳ್ಳೆಯದಾಗಿ ಇಟ್ಟುಕೊಳ್ಬೇಕಲ್ಲ. ಈಗ ಹುಡುಗರಿಗೆ ಎಲ್ಲಿಯಾದರೂ ಅಪ್ಪ ಒಂದು ಒಳ್ಳೆ ಬೈಕ್ ತೆಗೆದುಕೊಟ್ರೆ ಅದನ್ನು ಹೇಗೆ ಯಾವೋ ಉಪಯೋಗ ಮಾಡಿದರೆ ಒಂದು ದಿವಸ ಅದಕ್ಕೆ ಬ್ರೇಕ್ ಇರ್ಲಿಕ್ಕಿಲ್ಲ, ಇನ್ನೊಂದು ದಿವಸ ಅದಕ್ಕೆ ಕ್ಲಚ್ ಕಲ್ತು ಹೋಗತ್ತೆ, ಇನ್ನೊಂದು ದಿವಸ ಪೆಟ್ರೋಲ್ ಪಂಪೇ ಇರ್ಲಿಕ್ಕಿಲ್ಲ ಅದರದ್ದು, ಕೊನೆಗೆ ಒಂದು ದಿವಸ ನೋಡಿದರೆ ಸೀಟು ಇರಲಿಕ್ಕಿಲ್ಲ, ಮತ್ತೆ ಅದರಲ್ಲಿ ಹೋಗಲಿಕ್ಕೆ ಆಗಲಿಕ್ಕಿಲ್ಲ. ಹೇಗೆ ನಾವು ಬೈಕನ್ನು ಸರಿಯಾಗಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಉಳಿಸಬಹುದೋ ಹಾಗೆ ಭಗವಂತ ಕೊಟ್ಟಿರುವ ಈ ಮಾನವ ಜನ್ಮವನ್ನು ಸರಿಯಾಗಿ ಇಟ್ಕೊಂಡ್ರೆ ತುಂಬ ವರ್ಷಗಳ ಕಾಲ ಚೆನ್ನಾಗಿ ಬದುಕಲಿಕ್ಕಾಗತ್ತೆ. ಮಾತ್ರ ಅಲ್ಲ, ನಮಗೆ ಮೋಕ್ಷದ ಸಂಪಾದನೆ ಮಾಡಿಕೊಳ್ಳಲಿಕ್ಕಾಗತ್ತೆ.
ಈ ಒಳ್ಳೆಯದನ್ನು ಮಾಡಬೇಕು ಎಂಬುದನ್ನು ತಿಳಿಸಿಕೊಡಲಿಕ್ಕೆ ಸ್ವಲ್ಪ ಪ್ರಾಯದವರೆಲ್ಲ ಬೇಕು, ಸ್ವಲ್ಪ ಹಿರಿಯರು ಬೇಕು ಮನೆಯಲ್ಲಿ. ಹಾಗೆ ರಾಮಾಯಣದಲ್ಲಿ ಒಬ್ಬರು ಬರ್ತಾರೆ, ಅವರ ಹೆಸರು ಜಾಂಬವ ಅಂತ. ಅವರು ನೆನಪು ಮಾಡ್ತಾ ಇರ್ತಾರೆ, ಹೀಗೆ ಮಾಡು, ಹೀಗೆ ಮಾಡು, ಹೀಗೆ ಮಾಡು. ಹಾಗೆ ಜಾಂಬವನ ಹಾಗೆ ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ, ಈ ಥರ ನಮ್ಮ ಮನೆಯಲ್ಲಿ ಒಂದಿಷ್ಟು ಜನ ಇದ್ದಾಗ ಮಕ್ಕಳಿಗೆ ಒಳ್ಳೆ ಒಳ್ಳೆ ಪಾಠವನ್ನು ಹೇಳಿಕೊಡ್ತಾರೆ. ಆದರೆ ಈಗ ಪ್ರಾಯ ಆದಾಗ ಮನೆಯಲ್ಲಿ ಅಂಥವರನ್ನೆಲ್ಲ ಉಳಿಸಲ್ಲ, ಅವರನ್ನು ಕರ್ಕೊಂಡು ಹೋಗಿ ಇವರಿಗೆ ದೊಡ್ಡ ಜಾಗ ಉಂಟು ಅಂತ ಹೇಳಿ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಇನ್ನು ಮೂಲು ಜೋಕುಲು ಯಾವ ಇದು ಬಾರಿ ಮನಸ್ಸು ಬರ ಕರೆಕ್ಟ್ ಕೊಡ್ತಾರೆ ಅಂತ ಹೇಳಿ. ಹಾಗಾಗಿ ನಮಗೆ ಒಳ್ಳೆ ಒಳ್ಳೆ ಸಂಗತಿಗಳನ್ನು ಹೇಳುವ ಜನ ನಮ್ಮ ಮನೆಯಲ್ಲಿ ಇರುವುದಿಲ್ಲ. ಅಪ್ಪ ಅಮ್ಮ ಹೇಳಿದಾಗ ಮಕ್ಕಳಿಗೆ ಕೇಳಲ್ಲ. ನೀವೆಲ್ಲ ಕೆಲವು ಹುಡುಗರನ್ನ ನೋಡಿರ್ಬೋದು, ಬಸ್ ಸ್ಟ್ಯಾಂಡ್ನಲ್ಲಿಯೋ ಆ ಮೋರಿಯಲ್ಲೆಲ್ಲ ಕೂತಿರ್ತಾರೆ, ಮಳೆಗಾಲದಲ್ಲೋ ಬೇರೆ ಸಮಯದಲ್ಲಿ. ಕಿಸೆಗೆ ಕೈ ಹಾಕಿ ಒಂದೆಂಥದೋ ಒಂದು ಸಣ್ಣ ಪ್ಯಾಕೆಟ್ ತೆಗಿತಾರೆ, ಅದನ್ನು ಕಚ್ಚಿ ತುಂಡು ಮಾಡಿ ಕೈಯಲ್ಲಿ ಹೀಗೆ ಹಾಕಲಿಕ್ಕುಂಟು, ಹಾಕಿ ಹೀಗೆ ಹೀಗೆ ಉಂಡೆ ಮಾಡಲಿಕ್ಕುಂಟು, ಮಾಡಿ ತುಟಿ ಎಳೆದು ಅದರ ಒಳಗೆ ಇಟ್ಟು ಮಂಗ ಮುಸುಡು ಮಂಗನಾಗಿ ಮಾಡಿ ಕೂತ್ಕೊಳ್ತಾರೆ. ಸ್ವಲ್ಪ ಹೊತ್ತು ಕಳೆದ್ರೆ ಮತ್ತೆಲ್ಲ ಉಗುಳ್ಲಿಕ್ಕೆ ಶುರು ಮಾಡ್ತಾರೆ, ಪುಸ್ಕು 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 ಅಂತ. ನಮ್ಮ ದೇಶದ ಪ್ರಧಾನಮಂತ್ರಿ ಹೇಳಿದರು, ಸ್ವಚ್ಛ ಭಾರತ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂದರೆ ಇವರಿಡೀ ಇಲ್ಲಿ ಎಲ್ಲ ಉಗುಳಿ ಉಗುಳಿ ಆಗ್ತಾರೆ, ಕೊಳಕು ಕೊಳಕು ಮಾಡಿರ್ತಾರೆ. ಇಂತಹ ಮಂಗ ಮುಸುಡು ಮಾಡುವುದು ಕಡಿಮೆ ಆಗಬೇಕು. ಅವನು ಮಂಗ ಮುಸುಡು ಮಾಡಿದರೆ ತೊಂದರೆ ಇಲ್ಲ, ಅವನೇನು ಮಾಡ್ತಾನೆ, ಇಂದ ದಿಂಡ ಬಾರಿ ಎಡ್ಡೆ ಅವನಿಯ ಅಂಥೇಳಿ ಅವನ ದೋಸ್ತಿಗೂ ಮಂಗ ಮುಸುಡು ಮಾಡಿಸ್ತಾನೆ. ಮತ್ತೆ ಒಂದು ಇರುವ ಮಂಗ ಎರಡು ಮಂಗ ಆಗ್ತದೆ, ಮೂರು ಮಂಗ ಆಗ್ತದೆ, ನಾಲ್ಕು ಮಂಗ ಆಗ್ತದೆ ಅಲ್ಲಿ ಕೂತ್ಕೊಂಡು. ಈ ಥರದ ಕೆಟ್ಟ ಅಭ್ಯಾಸವನ್ನು ದೂರ ಮಾಡಲಿಕ್ಕೋಸ್ಕರ ನಾವು ನಮ್ಮ ಮನೆಗಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟರೆ ನಾವು ಹುಡುಗರೆಲ್ಲ ರಾಮನಂತೆ ಆಗ್ತಾರೆ. ರಾಮ ಅಪ್ಪನ ಮಾತನ್ನು ಕೇಳಿದ ಅಂತಲ್ವ ಕಥೆ ಕೇಳಿದ ನಾವು ಅಲ್ವಾ? ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿದ್ದಾನೆ ರಾಮ ಅಂತ. ನನಗೆ ಆಗಲಿಕ್ಕಿಲ್ಲ, ಗಾಡಿಗೆ ಹೋಗಲಿಕ್ಕೆ, ನೀವು ಬೇಕಾದ್ರೆ ಹೋಗಿ ಅಂತ ಅಪ್ಪನಿಗೆ ಹೇಳಿದ್ನ ರಾಮ? ಹೇಳಿಲ್ಲ. ರಾಮ ಹೊರಟಾಗ ಅವನ ಮಡದಿಯಾಗಿರುವಂತಹ ಸೀತೆ ಏನು ಮಾಡಿದ್ಲಂತೆ? ನೀವೆಲ್ಲೋ ನಾನಲ್ಲಿ ಅಂತ ಸೀತೆಯು ಕೂಡ ಹೊರಟು ಬಂದ್ಲು.
ಈಗಿನ ಹೆಣ್ಣು ಮಕ್ಕಳಾದರೆ ಏನು ಹೇಳ್ತಿದ್ರು? ಇರ್ಬೋದು ಬಲ್ಲೆ ಅವ ಅವಳು ಫ್ಯಾನ್ ಇಜ್ಜಿ, ಅಲೆ ಕರೆಂಟ್ ಇಜ್ಜಿ, ಸೆಕೆ ಅರೆ ಕಾಲಿಡು ఒక ಪಿಲಿ ಉಂಡು, ಪಿಲಿ ಉಂಡು ಬಂಗ ಏಟಲ್ಲ ಊರಂಡ ತಾವಿಲ್ಲವಾಣ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಳ್ತಿದ್ರು ಈಗಿನ ಹೆಣ್ಮಕ್ಳ. ಆದರೆ ಸೀತೆ ಹಾಗೆ ಹೇಳಿದ್ಲ. ಸೀತೆ ಗಂಡನ ಜೊತೆಯಲ್ಲಿ ಹೊರಟು ಹೋದಳು. ಅದರ ಪರಿಣಾಮ ಏನೇನು ಕಷ್ಟ ಅನುಭವಿಸಿದ. ಹೇಗೆ ರಾಮ ಕಷ್ಟ ಅನುಭವಿಸಿದ, ಸೀತೆ ಕಷ್ಟ ಅನುಭವಿಸಿದ್ಲು. ಅದಕ್ಕೋಸ್ಕರ ರಾಮನ ಸೀತೆಯ ಫೋಟೋ ಎಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ, ಅವರ ಆರಾಧಕರು ಅಂತ ಪೂಜೆ ಮಾಡ್ತೀವಿ. ಹೀಗೆ ನಾವು ರಾಮಾಯಣದ ಕಥೆ ಕೇಳಿದರೆ, ರಾಮಾಯಣದ ಕಥೆ ಓದಿದರೆ ಆಗ ನಾವೆಲ್ಲ ರಾಮನಂತೆ ಆಗ್ತೇವೆ, ನಾವೆಲ್ಲ ಸೀತೆಯಂತೆ ಆಗ್ತೇವೆ, ನಾವೆಲ್ಲ ಭರತ ಶತ್ರುಘ್ನರಂತೆ ಆಗ್ತೇವೆ. ಒಂದು ವೇಳೆ ನಾವು ಆ ಕಥೆ ಓದಲಿಲ್ಲ, ಕೆಲವರೆಲ್ಲ ಮನೆಯಲ್ಲಿ ನೀವು ನೋಡಿರ್ಬೋದು, ಉಗುರಿಗೆ ಪೈಂಟ್ ಹೊಡಿಲಿಕ್ಕುಂಟು, ಪಚ್ಚೆ ಪೈಂಟ್ ಹೊಡೆಯುವುದು, ಕೆಂಪು ಪೈಂಟ್ ಹೋಗುದು, ಉಗುರಿಗೆ ಪೈಂಟೆಲ್ಲ ಹೊಡೆದು ನೋಡುದು ಎಂಚ ಉಂಟು ಬಿರೆಲ್ ಅಂತ. ದೇವರು ಕೊಟ್ಟ ಬೆರಳಿಗೆ ಪೈಂಟ್ ಹೊಡಿಬೇಕಾ? ಬೆರಳಿಗೆ ಪೈಂಟ್ ಬೇಕು ಅಂತೇಳಿ ಮತ್ತೆ ಅದನ್ನೀಗೆ ಬೆಳೆಸಿಕೊಂಡು ಉದ್ದಕ್ಕೆ ಕೆಲವರು ಹೀಗೆ ಉದ್ದ ಉದ್ದ ಅಂಥವಳು ರಾಮಾಯಣದಲ್ಲಿ ಒಬ್ಬಳಿದ್ಲು. ಅವಳ ಹೆಸರೆಂತ ಗೊತ್ತುಂಟಾ? ಶೂರ್ಪನಖಿ ಅಂತ. ಚೂಪಾಗಿರುವ ನಖ ಇರುವವಳು ಶೂರ್ಪನಖಿ. ಒಂದು ಬೆನ್ನೆಲ್ಲ ತೋರಿಸಲಿಕ್ಕೆ ಹೀಗೆ ಹೀಗೆ ಮಾಡಿದ್ರೆ ಸಾಕು, ಅಷ್ಟು ಉದ್ದ ಇರ್ತದೆ. ಕಣ್ಣನ್ನು ಹೀಗೆ ಚುಚ್ಚಬೇಕಾದ್ರೆ ಹೀಗೆ ದೂರದಿಂದ ಚುಚ್ಚಿದ್ರೆ ಸಾಕು ನಖ. ಅವಳು ಚಾಡಿ ಹೇಳುವಳು, ನಿನಗೆ ಗೊತ್ತುಂಡೆ ಅವಳು ನಿನ್ನ ಅಂಚೆ ಪಣ್ಣೆ ಈ ಕಪ್ಪುಗೆ ಅಷ್ಟಾದ್ರೆ ಇವಳಿಗೆ ಶುರುವಾಯಿತು, ಅಂಚೆ ಪಣ್ಣಲ್ಲ ಕಪ್ಪು ಬಣ್ಣಲ್ಲ. ಅವಳು ಹೇಳಿದ್ದನ್ನು ಇವಳಿಗೆ ಹಾಗೆ ಹೇಳಬೇಕು ಅಂತ ಉಂಟ. ಅದರ ಪರಿಣಾಮ ಏನು? ಇವಳಿಗೆ ಅವಳಿಗಿಬ್ಬರಿಗೆ ಸಿಕ್ತು. ಹಾಗೆ ಹೇಳುವವರಿಗೆ ಎಂತ ಹೆಸರು? ಮಂತರೆ. ಮರಣಿ ಮರಣಿ ಬರ್ತೀನಿ ಮದ್ನೆ ಅದು ಸುಡು ಮಂತರೆ ಮಂತರೆಲ್ಲ ಕೆಲಸ ಅಂತ ಹೇಳ್ತೀವಿ. ಹೀಗೆ ನಿಮಗೆ ರಾಮಾಯಣದ ಒಳಗಡೆ ಏನು ಮಾಡಬಾರದು ಎಂಬ ಜನವೂ ಸಿಗ್ತದೆ, ಹಾಗೆ ಏನು ಮಾಡಬೇಕು ಎಂಬ ಜನವೂ ಸಿಗ್ತದೆ. ಸಂಧ್ಯಾ ಸಮಯದಲ್ಲಿ ಮನೆಯಲ್ಲಿ ರಾಮನ ಭಜನೆ ಮಾಡಬೇಕು. ರಾಮನ ಭಜನೆ ಮಾಡಿ ರಾಮನನ್ನ ಕೊಂಡಾಡಬೇಕು. ರಾಮನ ಕಥೆಯನ್ನು ಕೇಳಬೇಕು ಸಂಧ್ಯಾ ಸಮಯದಲ್ಲಿ. ತಾಯಂದಿರೆಲ್ಲ ಜೋಗಲ ಆಡುವಾಗ ಲಾಲಿ ಲಾಲಿ ಸುಕುಮಾರ ಅಂತ ಮಗುವಿಗೆ ತೊಟ್ಟಿಲಿನಲ್ಲಿ ಹಾಡಿ ಕುಡಿಸುವುದು. ಜೋಕಾಲಿ ಹಾಡಬೇಕು, ಸೋಬಾನೆ ಹಾಡಬೇಕು. ಈಗಿನ ತಾಯಿಯಂದಿರಿಗೆ ಸೋಬಾನೆ ಬರುವುದಿಲ್ಲ. ಅದಕ್ಕೆ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಹೀಗೆ ಮಾಡಿ, ಜಿಂಕೆ ಮರಿನ ಇದು, ಜಿಂಕೆ ಮರಿನ. ಇವಳಿಗೆ ಸಂಶಯ, ನಾನು ಮಗಳನ್ನ ಎತ್ತದ ಜಿಂಕೆ ಮರಿ ಎತ್ತದ ಅಂತ ಹಿಡ್ಕೊಂಡು ಹಾಡು. ಕೊನೆಗೆ ಆ ಜಿಂಕೆ ಮರಿ ಯಾವಾಗ ಓಡಿ ಹೋಗ್ತದೆ ಗೊತ್ತಿಲ್ಲ. ಯಾರಾದರೂ ಸ್ವಲ್ಪ ದೊಡ್ಡದಾದ ಮೇಲೆ ಒಂದು ಮೊಬೈಲ್ ಸಿಕ್ಕಿದ್ರೆ ಸಾಕು, ಶೈ ಅಂತ ಜಿಂಕೆ ಮರಿ ಓಡಿ ಹೋಯಿತು. ಅಪ್ಪನಿಗೆ ಜಿಂಕೆ ಮರಿ ಇಲ್ಲ. ಚಿಕ್ಕದಿನಲ್ಲಿ ಚೊಕ್ಕವಾದ ಸಂಸ್ಕಾರವನ್ನು ಅಪ್ಪ ಅಮ್ಮ ಕೊಡಬೇಡವೇ? ಹಣೆಗಳು ಬೊಟ್ಟು ಬೊಟ್ಟು ಬೇಕಾ ಬೇಡ? ಚಂದಕ್ಕೆ ಹಣೆಗೆ ಬೊಟ್ಟು ಹಾಕಬೇಕು. ಹಣೆಗೆ ಬೊಟ್ಟು ಹಾಕದಿದ್ದರೆ ಅವರನ್ನು ನೋಡುವಾಗ ಏನು ಕಾಣುತ್ತದೆ? ಒಳ್ಳೆ ಕಾಡಿನಿಂದ ಬಂದ ಆನೆಯ ಹಾಗೆ ಕಾಣ್ತದೆ. ಕಾಡಿನ ಸುಟ್ಟೆ ಹೊಡಿ. ಓಂಕಾರ ಹೇಳುವ ಹೇಳಿ. ಒಮ್ಮೆ ಹೇಳಿಕೊಡ್ತೇನೆ, ಮತ್ತೆ 13 ಸಲ ಹೇಳುವ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.